ವಿಚಿತ್ರವಾಗಿದೆ ಕಲಿಯುಗದ ಕಾಮನಾಟ. ಹಣಕ್ಕಾಗಿ ಹೆಣಗಾಡುವ ವಿವೇಕಿಗಳು ಹುಟ್ಟಿದ್ದಲ್ಲದೆ ಪ್ರೇಮಕ್ಕೆ ಪಾಕ ಹಾಕುವ ಹಮ್ಮೀರರು ಹೆಚ್ಚಾಗಿದ್ದಾರೆ ಈಗಿನ ಕಾಲದಲ್ಲಿ. ಅದು ಅಲ್ಲದೆ ಹೆಣ್ಣುಗಳ ಸಂಖ್ಯೆ ಹೆಚ್ಚಾಗಿ ಗಂಡುಗಳ ಸಂಖ್ಯೆ ಕಡಿತವಾಗ ಹತ್ತಿದೆ. ಸಮಯ ನೋಡಿ ಸಂಚು ಹಾಕಿ ಆ ಬಿಂಕದ ಹೆಣ್ಣನ್ನು ನನ್ನ ಅಂಕೆಯಲ್ಲಿಟ್ಟುಕೊಂಡು ಅವಳಿಗೆ ಸತ್ಯದ ಸಾಮ್ರಾಜ್ಯದ ಕಥೆಯನ್ನು ಹೇಳಿ ಆ ಹೆಣ್ಣನ್ನು ರೊಚ್ಚಿಗೆ ಬಸಿ ಅವಳಿಂದಲೇ ಅವಳಣ್ಣನಿಗೆ ತಕ್ಕ ಉತ್ತರ ಕಲಿಸದೆ ಹೋದರೆ ಈ ಹುಚ್ಚ ತೊಟ್ಟ ಹಠ ಕೆಟ್ಟು ಹೋಗುವುದು. ಹೌದು, ಈಗ ಶುಭ ಸಮಯ. ಕಾಲ ತಾನಾಗಿಯೇ ಬರಹತ್ತಿದೆ. ಬರಲಿ ಬರಲಿ, ಆ ರಾಜೇಂದ್ರ ಅವಳನ್ನು ಹೊರದೂಡಿದಾಗ ನಿನ್ನ ಕೊರಳಿಗೆ ನಾ ತಾಳಿನ ಕಟ್ಟುವೆ ಎಂದು ಮಂಗಲದ ಮಾತನ್ನು ಹೇಳಿ ಅವಳನ್ನು ರೊಚ್ಚಿಗೆ ಬಸಿ ಅವಳಿಂದಲೇ ಅವಳಣ್ಣನ ಸೊಕ್ಕಿಗೆ ಕೊಳ್ಳೆ ಹಾಕಿಸಿದ ಹೋದರೆ ನನ್ನ ಹೆಸರು ಹುಚ್ಚ ಶಿವರಾಜನೇ ಅಲ್ಲ, ಹುಚ್ಚನೇ ಅಲ್ಲ, ಹುಚ್ಚನೇ ಅಲ್ಲ.
I'm overheated, can hardly sleep at night, doing crazy dreaming. You're the reason why. Hiding by the baby.
ಸ್ವತ್ತ ತಳ್ಳಿ ಅಮ್ಮಿರ ಈ ವಾದಿರಾಜ ಬಣ್ಣ ಬಣ್ಣ ಬಣ್ಣದ ಪತಂಗದ ಪ್ರೇಮದ ಪಾಯಸವನುಂಡು ಆ ಪಾಯಸಗಳಿಗೆ ನೀರು ಮಳೆ ಮೇಲೆ ಧರಿಸಿ ಬಿಟ್ಟ ಈ ಜಮೀನ್ದಾರ. ಲೋಟೋ ಮಾನವನಿಗೆ ಸುಖ ಸಂತೋಷ ಸಿಗಬೇಕಾದ್ರಿ ಹೆಣ್ಣು ಹೊನ್ನು ಮಣ್ಣಿನಿಂದ, ಸತ್ಯ ಧರ್ಮದಿಂದ ಅಲ್ಲ. ಲೋಟೋ ಬಾರ್ಡರ್ ದೇಖೋ ದಿದ್ದಾರ್ ಸೋಲಾ ಸಲಕೆ ತಪ್ಪಿನ್ ಜನತಾ ಯಾರ ಮೇಲ ಕ್ಯಾ ಮಜಾ ದಿಲ್ ದಿಲ್ಕೋ ಮಜಾ.
ನಮಸ್ಕಾರ ಜಮೀನ್ದಾರರಿಗೆ.
ಓ ಯಾರು ರವಿ, ಮತ್ತಾಕೆ ಬಂದು ನನ್ನ ಮನೆಗೆ?
ಕೆಲಸವಿಲ್ಲದ ಕಾರಣ ತಮ್ಮಲ್ಲಿ ಕೆಲಸ ಕೇಳಲು ಬಂದಿದ್ದೇನೆ ಜಮೀನ್ದಾರ್ರಿ. ಹಿಂದೆ ನಾನು ಮಾಡಿದ್ದು ತಪ್ಪಾಯಿತು, ಇನ್ನು ಮುಂದೆ ಹಾಗೆ ಮಾಡಲಾರೆ.
ಮತ್ತೆ ಮುಖವನ್ನು ಇಟ್ಟುಕೊಂಡು ಬಂದಿರುವ ಬದ್ಮಾಸ್ ನನ್ನ ಮನೆಗೆ. ಸುತ್ತ ತಳಿಗೆ ಜಮೀನ್ದಾರಿಗೆ ಮೆರೀತಿರುವ ಈ ಜಮೀನ್ದಾರನ ಕೈಗೆ ಕಬ್ಬಣದ ಸಂಕೋಲೆ ತೊಡಿಸಿ ನಿನ್ನ ಸತಿ ಸತ್ತ ಅಪರಾಧವನ್ನು ಮೇಲೆ ಹೊರಿಸಿ ಸೆರೆಮನೆಯ ಕಳಿಸಿದ್ದಲ್ಲದೆ ಮತ್ತೆ ಒಳ್ಳೆ ಸೇಡನ್ನು ಇಟ್ಟುಕೊಂಡು ಬಂದಿರುವ ಕಳ್ಳ ವೇಷ ಧರಿಸಿಕೊಂಡು ಬಡವರ ಸಿಟ್ಟು ದೌಡಿಗೆ ಮೂಲೆ ಎಂದು ಸಿಟ್ಟಿನ ಸಮಯದಲ್ಲಿ ಸೆರೆಮನೆಯ ಕಳಿಸಿದ ತಕ್ಷಣವೇ ಹಣದ ರಾಶಿಯನ್ನು ಸುರಮಳೆಂತೆ ಸುರಿಸಿ ಸರ್ದಾರರಿಗೆ ಬಂದರೆ ಈ ಜಮೀನ್ದಾರ ರವಿ ಈ ವಾದಿರಾಜ ಮನಸ್ಸು ಮಾಡಿದರೆ ಒಡ ಹುಟ್ಟಿದವರು ಸುಟ್ಟು ಬಿಡುವ ದಿಟ್ಟ ಸೂರ ಈ ಅಮ್ಮಿರ ರವಿ. ಕೊನೆಯದಾಗಲೇ ಎತ್ತು ಹೊತ್ತು ನಿಂತಾಗಲ್ಲ, ರೋಷ ಹೆಚ್ಚಾಗುತ್ತೆ ಈ ವಾದಿರಾಜನಿಗೆ. We set up, we can go.
ಜಮೀನ್ದಾರ್ರಿ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ ಜಮೀನ್ದಾರ್ರಿ. ಇನ್ನು ಮುಂದೆ ಹಾಗೆ ಮಾಡಲಾರ ಈ ರವಿ.
ಬಣ್ಣ ಬಣ್ಣದ ಮಾತೆ ಮರಳಾಗಿ ಕಣ್ಣಲ್ಲಿ ಮಣ್ಣು ಹಾಕಿಕೊಳ್ಳವಲ್ಲ ಈ ವಾದಿರಾಜ ರವಿ. ನಿನ್ನಂಗ ಇವತ್ತ ಹಂಗ ಕೆಡಿ ಪಾತ್ರ ಮಾಡೋದ ಹಂಗಲ್ಲ, ಇಲ್ಲೈತ್ ನೋಡು ಹುಲಿ.
ಹೊತ್ತು ಬಂದಿದೆ, ನೂಕಿದರೂ ಚಿಂತೆ ಇಲ್ಲ. ತುತ್ತು ಅನ್ನ ಹಾಕಿ ಹೊತ್ತು ಮುಳುಗೋರಿಗೂ ದುಡಿಸಿಕೊಳ್ಳಿದಣಿ ಬಡವನದ್ದು. ಆದರೆ ಕುತ್ತಿಗೆಗೆ ಕೈ ಕೊಟ್ಟು ಹೊರಗೆ ನೂಕಬೇಡಿದಣಿ ಬಡವನ.
ಕೊಡು ಪಾಪಿ ನನ್ನ ಪಾದವನ್ನು.
ಅಣ್ಣ, ನೀನೇನು ಮನುಷ್ಯನೋ ಅಥವಾ ಮೃಗನೋ?
ಓ, ಯಾರು? ಧರ್ಮರಾಜ.
ಹೌದು, ಅದೇ ಧರ್ಮರಾಜ. ಅಣ್ಣ, ಬಡವರ ಮೇಲೆ ಅತಿಯಾದ ಅತ್ಯಾಚಾರ ನಿನ್ನದಾಗತ್ತಿತು. ದುಡಿದು ತಿನ್ನು ಬಡವರನ್ನು ಕಾಲಿನಿಂದ ಚಿಮ್ಮಿದರೆ ಕರ್ಮ ತುಂಬಿದ ಕುಕರ್ಮ ಆಗುವೆ ನೀನು.
ಧರ್ಮರಾಜ, ಊರಿನಿಂದ ಹೀಗೆ ತಾನೇ ಬಂದಿರ್ವಿ, ಸುಮ್ಮನೆ ಒಳಗ ಹೋಗಿ ನಿನ್ನ ಕೆಲಸ ನೀನು ನೋಡಿಕೋ, ನನ್ನ ಜೊತೆ ಎದುರು ವಾದಿಸಬೇಡ.
ಓಹೋ, ಈಗ ಅಣ್ಣ, ಒಂದು ಸಮಯ ಇರುವೇನು ನೀನು ಕಾಲಿಂದ ಚಿಮ್ಮದೆ, ಬೇರೆ ಯಾರಾದರೂ ಚಿಮ್ಮಿದ್ರೆ ಅವರ ಕಾಲನ್ನೇ ಕತ್ತರಿಸಿ ಬಿಡ್ತಿದ್ದೆ. ಆದರೆ ಒಡ ಹುಟ್ಟಿದ ಸಹೋದರನೆಂದು ಸುಮ್ಮನೆ ಸಹಿಸಿಕೊಂಡಿರುವೆ. ನೋಡು, ಈಗಲಾದರೂ ಕಾಲ ಮಿಂಚಿಲ್ಲ. ನಿನ್ನ ಕರ್ಮದ ಕಾರ್ಯಕ್ಕೆ ಅಡಿಯಿಡದೆ ಧರ್ಮದ ಕಾರ್ಯಕ್ಕೆ ಮುನ್ನುಗ್ಗು.
ನಿನ್ನಿಂದ ಪಾಠ ಕಲಿಯಲು ನಾನೇನು ಹಸಗೂಸನಲ್ಲ.
ಅಣ್ಣ, ನಿನ್ನ ಉದ್ದಟತನ ಹೆಚ್ಚಾಗತ್ತಿತು. ಬಡವನಿಂದಲೇ ಬಾಳಿನ ಬೆಳಕು, ಬಡವನೇ ಈ ಭಾರತದ ಸಂಪತ್ತು ಎಂಬುದನ್ನು ಮರೆಯಬೇಡ. ಹಗಲು ರಾತ್ರಿ ಅನ್ನ ನೀರು ಇಲ್ಲದೆ, ಬಾಯಲ್ಲಿ ಹನಿ ನೀರು ಹಾಕದೆ ಬೆವರು ಸುರಿಸಿ ದುಡಿದು ನಮ್ಮನ್ನು ಅಂತಸ್ತಿನಲ್ಲಿ ತೇಲಾಡಲು ಹಚ್ಚಿದವರ್ಯಾರು? ಇದೇ ಬಡವರು. ಅಷ್ಟೇ ಏಕೆ, ನಮ್ಮ ಹೆಂಡಂದಿರು, ಅಕ್ಕ ತಂಗಿಯರು ಬಣ್ಣ ಬಣ್ಣದ ಸೀರೆ ನುಟ್ಟು ನೆರಳಿನಲ್ಲಿ ಅನ್ನ ಹಾಕುವರು ಯಾರು ಗೊತ್ತೇ? ಇದೇ ಬಡವರು. ಬಡವನೇ ಭೂತಾಯಿಯ ಬಂಗಾರ, ಶ್ರೀಮಂತನ ತಲೆ ತಿರುಕ ಅಂದಾಗ ಭೂತಾಯಿ ಮಗನ ತಲೆ ಮೇಲೆ ಕಾಲಿಟ್ಟರೆ ಅವರ ಶಾಪ ತಟ್ಟದೇ ಇರುವುದಿಲ್ಲ.
ಧರ್ಮರಾಜ, ಹಿಡ್ತಲ್ಲಿಟ್ಟುಕೋ ನಿನ್ನ ನಾಲಿಗೆಯನ್ನು. ಯಾಕಂದ್ರೆ ಒಡ ಹುಟ್ಟಿದ ಸೋದರೆಂದು ಇಲ್ಲಿವರೆಗೆ ಮಾತ್ರ ಕಾಲಾವಕಾಶ ಕೊಟ್ಟರುವಿ. ಸಮಯ ನೋಡಿ ನಿನ್ನ ಒಂದೊಂದು ದೇಹದ ಭಾಗವನ್ನು ಸೂಟ ಮಾಡಿ ಬಿಡ್ತೈತಿ. ಹಾಗಾದ್ರೆ ಏನು ಮಾಡುವುದು? ನಿನ್ನೊಂದಿಗೆ ಮಾತನಾಡಲು ನನಗೆ ಸಮಯವಿಲ್ಲ. ಹಾ ಧರ್ಮರಾಜ, ನಿನ್ನ ಮನಸ್ಸಿಗೆ ನೆಮ್ಮದಿಯಾಗ ಅವರಿಗೂ ಭಾಷಣ ಬಿಗಿಯೋ ಕಲಿಯುವುದ ಕರ್ಣ. ಹಾ, ಆದ್ರೆ ಇನ್ನೊಂದು ಮಾತ್ರ ಮಾತು ನೆನಪಿಟ್ಟುಕೋ, ಬಡವರಿಂದ ಹಣದ ಮಳೆ ನಡೆಸಿದರೆ ನಿನ್ನ ಕೈಗೆ ಬರುವುದು ಭಿಕ್ಷದ ಪಾತ್ರೆ ಎನ್ನುವುದನ್ನು ಮಾತ್ರ ಮರೆಯಬೇಡ. ಬರುತ್ತೇನೆ, ಹುಷಾರ್.
ತತ್ತವೇಕಿ, ನನ್ನ ತಾಯಿ ನಿನ್ನನ್ನು ಎತ್ತ ತಕ್ಷಣ ಕತ್ತು ಹೆಚ್ಚಿಗೆ ಬಿಟ್ಟಿದ್ರೆ ನಾಲ್ಕು ದಿನ ಕಣ್ಣೀರಾಕಿ ಕೈ ಬಿಡ್ತಿತ್ತು. ನಿನ್ನನ್ನು ಜೀವಂತವಾಗಿ ಉಳಿಸಿದ್ದಕ್ಕಾಗಿ ಕರ್ಮದ ಕಾಂಡವಾಗಬೇಕಾಯ್ತು ಈ ನಮ್ಮ ಮನೆ. ಆ ರವಿ, ನನ್ನಣ್ಣ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುವೆ. ನನ್ನಣ್ಣನ ಮಾತನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಪ್ಪ.
ಬೇಡಿದಣಿ, ದೊಡ್ಡ ಶ್ರೀಮಂತರಾದ ನೀವು ನಮಗೆ ಕೈ ಮುಗಿದು ಕ್ಷಮೆ ಕೇಳಬೇಕು. ವಿಧಿಯ ವಕ್ರ ದೃಷ್ಟಿ ನನ್ನ ಅದೃಷ್ಟದಲ್ಲಿ ಕೇಕೆ ಹಾಕಿ ಕೈ ತಟ್ಟಿ ನಗುತ್ತಿರುವಾಗ ಪಾದದಿಂದ ಮೆಟ್ಟಿದರೂ ಸಿಟ್ಟಾಗಬಾರದು. ಬಡವರ ಬಾಳು ಕಣ್ಣೀರಿನ ಗೋಳು. ಹೊಟ್ಟೆ ಪಾಡಿಗಾಗಿ ರಟ್ಟೆ ಎಂದು ತುಡಿದು ತಿನ್ನಬೇಕೆಂದು ಬಂದ ಬಡವನ ಅದೃಷ್ಟ ಬಹಳ ಕೆಟ್ಟದಡಿ. ಹಣದಲ್ಲಿ ನಿಮ್ಮಣ್ಣ ದೊಡ್ಡವನಿರಬಹುದು, ಗುಣದಲ್ಲಿ ನೀವೇ ಭಾಗ್ಯಶಾಲಿ ದಣಿ. ದಣಿ, ನಮ್ಮಂತ ಬಡವರಿಗೆ ದಯವಿಟ್ಟು ಕೈ ಜೋಡಿಸಬೇಡಿ ದಣಿ, ಕೈ ಜೋಡಿಸಬೇಡಿ. ಎಲ್ಲಾ ಬ್ರಹ್ಮನ ಬರ ವಿಧಿಯ ಬರವಣಿಗೆ ನನ್ನಿಂದ ತಮ್ಮ ತಮ್ಮಲ್ಲಿ ಏಕೆ ಕದನದ ಮಳೆ. ನಾನಿನ್ನು ಬರುತ್ತೇನೆ ದಣಿ.
ರವಿ, ನಿಂತುಕೊಳ್ಳಪ್ಪ. ಪಾಪ ಬಡತನ ಮಾನವನಿಗೆ ಬಲು ಹೀನ. ತೆಗೆದುಕೋ ಐವತ್ತು ರೂಪಾಯಿಯನ್ನು, ಎಲ್ಲಾದರೂ ಹೋಗಿ ಊಟ ಮಾಡು.
ಬೇಡಿ ದಣಿ, ನನಗೇಕೆ ಬೇಕು ಈ ಅನ್ಯಾಯದ ಹಣ? ಮೈಯಲ್ಲಿ ಶಕ್ತಿ ಇದೆ, ಎಲ್ಲಾದರೂ ದುಡಿದು ಬದುಕುತ್ತೇನೆ.
ಹಾ, ಹಾಗೆಲ್ಲ ಹಠ ಮಾಡಬಾರದು. ತೆಗೆದುಕೋ. ಒಂದು ಸಮಯ ಹಣವನ್ನು ತೆಗೆದುಕೊಳ್ಳದಿದ್ದರೆ ನಿನ್ನ ಹೆತ್ತವರ ಹಣೆಯಾಗುತ್ತದೆ.
ಹೆತ್ತವರಾಣಿ ಬೇಡಿ ದಣಿ, ನಾನು ಬರುತ್ತೇನೆ ದಣಿ. ಆ ದೇವರು ನಿಮಗೆ ಬೇಗನೆ ಕಂಕಣ ಬಲ ಕೂಡಿ ಬರುವ ಹಾಗೆ ಮಾಡಿ ದಾನ ಧರ್ಮದ ಮಳೆಯನ್ನು ಸುರಿಸಲಿ ನಿಮ್ಮ ಹೃದಯವೆಂಬ ಅಂತರಾಳದಲ್ಲಿ. ನಾನಿನ್ನು ಬರುತ್ತೇನೆ ದಣಿ, ನಮಸ್ಕಾರ.
ಪಾಪ ರವಿಯು ಹಸಿದು ಬಂದ ಬಡವ, ಅವನ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಿದ ನನ್ನಣ್ಣ ಪಾಪಿ. ನನ್ನಣ್ಣ ಮಾಡಿದ ಅತ್ಯಾಚಾರವನ್ನು ನೋಡಿದರೆ ಹಿಡಿದು ಚೆಂಡಾಡಬೇಕು ಆ ರವಿ. ಆದರೆ ಸಮಾಧಾನವೆಂಬ ಶಾಂತಿ ಆ ರವಿಯ ಮನದಲ್ಲಿ ರವಿ ಕಿರಣವಾಗಿದೆ. ಗುಂಡಣ್ಣ, ಗುಂಡಣ್ಣ, ಲೇ ಗುಮಸ್ತ್ ಗುಂಡಣ್ಣ.
ಯಾಕ್ರಿ ದಣ್ಯರ ನಮ್ಮನ್ನೇನ ಕರೆದ್ರೇನ್ರಿ ದಣ್ಯರ? ಓ ಧರ್ಮರಾಜ ನಮಸ್ಕಾರ ರೀ ಧರ್ಮರಾಜ ದಣ್ಯರ.
ಹಾ ಹಾ ಗುಂಡಣ್ಣ,
ಯಾಕ್ರಿಪ್ಪ,
ನಿಲ್ಲೆ ಗುಮಾಸ್ತರೇ. ಏ ನಿನ್ನ
ಯಾಕೆ ಏನಾಯ್ತು ಹೇಳ್ರಿ ದಣ್ಯರ?
ಈ ಊರಿನಲ್ಲಿ ಇಷ್ಟೊಂದು ಅನ್ಯಾಯ ನಡೆದರೂ ಯಾವ ಸರ್ಕಾರದವರು ಕ್ರಮ ಕೈಗೊಳ್ಳಲಿಲ್ಲವೇ?
ನಮ್ಮೂರಾಗ ನಡೆದ್ರಿ ಅನ್ಯಾಯ. ಯಾರು ಹೇಳ್ರಿ ದಣ್ಯರ ನಿಮ್ಗೆ? ಅಲ್ರಿ ನಮ್ಮ ದೊಡ್ಡ ದಣ್ಯರು ಇನ್ನು ಹುಲಿ ಹುಲಿ ಇದ್ದಂಗ ಅದಾರ್ರಿ. ಅಂತದ್ರಾಗ ನಮ್ಮೂರಾಗ ಯಾವ ಅನ್ಯಾಯ ನಡೀತ್ರಿ ದಣ್ಯರ? ಅಲ್ರಿ ಸುತ್ತ ಹತ್ತು ಹಳ್ಳಿ ಅನ್ನ ಕಾಣದಿ ನಮ್ಮ ದಣ್ಯರಂತ. ಜ್ವಲ್ಬೀರ ನಮ್ಮ ಯಾರೋ ಗಿರಿಯಪ್ಪರ ನಿಂಗಜ್ಜ, ವಾಲಿಕರ್ ನಾಗಪ್ಪಜ್ಜ, ಅವ್ರು ಎಲ್ಲಿ ಬೇಕಲ್ಲ ಅಡ್ಡಾಡಿ ಬಂದು ಮತ್ತೆ ಅವ್ರು ಕೂಡ ಸೇರ್ಕೊಂಡು ದುಡ್ಕೊಂಡು ನಾಲ್ಕು ರೂಪಾಯಿ ತಿನ್ನಾಕತ್ತಾರ ಅವ್ರು. ಇಂಥವ್ರಿಗೆಲ್ಲ ಸಹಾಯ ಮಾಡ್ರಿ ಅವ್ರು. ನೀವು ಅಂಥವ್ರನ್ನ ಅದನ್ನ ಮಾಡ್ಯಾರ ಇದನ್ನ ಅನ್ಯಾಯ ಮಾಡ್ಯಾರ ಅಂತ ಅನ್ನಕತ್ತಿಲ್ರಿ ದಣ್ಯರ. ತಡ್ಕರಿ ತಡ್ಕರಿ ಸ್ವಲ್ಪ ಇನ್ನೂ ಹೇಳ್ತಾರೆ ಅದ್ರ ಬಗ್ಗೆ ವರ್ಣನೆ ಮಾಡಿ ಚಕ್ಕದವ.
ಅದಕ್ಕೆ ರೀ ಏನು ದಣ್ಯರ, ಸರ್ಕಾರಕ್ಕಿಂತ ಹೆಚ್ಚಿನ ಕ್ರಮ ತನಾಗತ್ತೆ ರೀ ದಣ್ಯರ ನಮ್ಮೂರು ನಮ್ಮೂರಿಗೆ.
ಅಂದ್ರ ನನ್ನ ಎದುರಿನಲ್ಲಿ ನಡೆದಿರುವ ಅನ್ಯಾಯ ಅಲ್ಪವಾಯಿತೆ. ದುಡಿದು ಬದುಕಲು ಬಂದ ಬಡವನನ್ನು ಕಾಲದ ಚಿಮ್ಮಿದ ನನ್ನಣ್ಣ ಅದನ್ನೆಲ್ಲ ಪ್ರತ್ಯಕ್ಷವಾಗಿ ಕಂಡ್ರುವೆ ನನ್ನ ಕಣ್ಣುಗಳಿಂದ.
ಬಿಡ್ರಿ ದಣ್ಯರ, ಅದೇನ್ ಚಿಂತ ರೀ ದಣ್ಯರ, ಅವನವನವ ಏನಾರ ಅಂದಿರ್ಬೇಕು, ಅವನವನ ಚಮ್ಮಿರ್ಬೇಕು ಅಲ್ರಿ. ಇದು ಅನ್ಯಾಯ ಅಂತ ಹೆಂಗಾರ ರೀ ದಣ್ಯರ ನಿಮ್ಗೆ? ನೋಡ್ರಿ ದಣ್ಯರ, ನಮ್ಮ ದಣ್ಯರು ಏನೇ ಕೆಲಸ ಮಾಡಿ ಹೇಳ್ತಿ ಕೇಳ್ರಿ. ಅಲ್ರಿ, ಬಡವರಿಗೆಲ್ಲ ಕೆಲಸ ಕೊಟ್ಟಾರ, ಹೆಣ್ಣು ಮಕ್ಕಳಿಗೆ ಸುಖ ಸಂತೋಷದ ಸಂಪತ್ತು ಕೊಟ್ಟಾರ. ಅದು ಅಲ್ಲದೆ ಹರಿಯದ ಹೆಣ್ಣು ಮಕ್ಕಳಿಗೆ ಜಲಕ್ರೀಡೆ ಅಂತ ನೋಡಿ, ಜಲಕ್ರೀಡೆ ಆಡ್ಯಾರ ಏನ್ರಿ. ಪೊಲೀಸರಿಗೆ ಇದನ್ನ ದುಡ್ಡಿಂದ ಏನ್ ಮಾಡ್ರಿ, ಒಂದಿನ ಹೊಳೆ ಏರ್ಸಂಗ ದುಡ್ಡಿನ ರಾಶಿ ಏರ್ಸ್ಯಾರಿ. ಆಮ್ಯಾಗ ಪೊಲೀಸ್ನವ್ರಿಗೆ ದುಡ್ಡು ಕೊಟ್ಟಾರಿ, ಬಡವ್ರಿಗೆ ಕೆಲಸ ಕೊಟ್ಟಾರಿ, ಹೆಣ್ಣು ಮಕ್ಕಳಿಗೆ ಈ ನಿಮ್ಗೆ ಕೆಲಸ ಮಾಡ್ಯಾರಿ. ಅಂತದ್ರಾಗ ನೀವು ಅವ್ರ ಅನ್ಯಾಯ ಮಾಡಿದ ಹೆಂಗ ಸರಿ ದಣ್ಯರ? ಇದು ದುಡ್ಡಿದ್ದವ್ರ ದರ್ಪ, ದಮ್ಮಿದ್ದವ್ರ ಕೆಲಸ. ಅಂತಂದ್ರ ಯಾವ ಸರ್ಕಾರ ಬರ್ತಾರೆ ರೀ ನಮ್ಮೂರಿಗೆ?
ಏ ಮುಚ್ಚು ಬಾಯಿ ಮುಚ್ಚ. ನಿಮ್ಮಂತ ಗುಂಡಾಗಳು ನಮ್ಮಂತವ್ರ ಮನೆ ಸೇರ್ಕೊಂಡು ಗುಮ್ಮಸ್ಗಿರಿಯನ್ನು ಮಾಡಿಬಿಟ್ಟು ಗುಂಡಾಗಿರಿ ಗುಲಾಮ್ಗಿರಿಯನ್ನು ಮೆರೆಯುತ್ತಿರಲ್ಲ, ನೀವೇನು ಮನುಷ್ಯರ ಅಥವಾ?
ಅಲ್ರಿ ದಣ್ಯರ, ಮತ್ ನಾವೇನು ನಿಮ್ ಕಣ್ಣಿಗೆ ದನ ಏನ ಕಣ್ಣ ಕಾಣಕತ್ತವೇನ
ಏ ಗುಮಸ್ತ,
ಹೇಳ್ರಿಪ್ಪ?
ಹೆಚ್ಚಿಗೆ ಹರಟೆ ನೋಡ, ಮೊದಲು ದಾಟು ಇಲ್ಲಿಂದ.
ಹೋಗ್ ಬಿಡ್ರಿ. ನೀವಾಗ ಗುಂಡ ಗುಂಡ ಲೇ ಗುಂಡ ಅಂತ ಒದ್ರಿ ಬಂದ್ವಿ, ಹೋಗಲ್ಲ ಗುಂಡ ಅಂತ ಹೊಂಟ್ವಿ. ನಿಮ್ಮ ನಮ್ದೇ ಇದ್ರ ಕೆಲಸ
ಏ ಗುಮಸ್ತ್ರ, ಆ ಸೂಟ್ಕೇಸ್ ತಗೊಂಡು ಹೋಗ್ರಿ.
ನೋಡಿ. ನಮ್ಮ ತಿರ್ಗಾ ಮುರ್ಗಾ ಕರ್ಣಪ್ಪ ಅಂದ್ರೆ ನಮ್ಮವು ಏನಂದ್ರಲ್ಲಿ ಟೀ ಟಿಸಕ್ಕ ಪಿರಂಗಿ ಪಿರ್ರ ಅಂತ ಹೆಂಗಾಗತ್ತೆ ನಮ್ದು?
ನಡ್ರಿ ನಡ್ರಿ.
ಸುಡೇಶ್ ಹೋಗ್ರಿ, ತಗೋ ಬಿಡ್ರಿ.
ರೈಟ್ ರೈಟ್. ಬರೇ ಇವ ಬರೇ ಇವ ಗುಮ್ಮಸ್ತನಿಗೆ ಇಷ್ಟೊಂದು ಕೊಬ್ಬಿದೆ ಅಂದಾಗ ಹಣವಂತನಾದ ನನ್ನ ಅಣ್ಣನ ಗರ್ವ ಎಷ್ಟಿರಬಹುದು. ಅಂತೂ ಬಹಳ ಚೆನ್ನಾಗಿ ನಡೀತಿದೆ ನನ್ನ ಅಣ್ಣನ ಸಿರಿತನದ ಸೊಕ್ಕು. ಮನೆಯಲ್ಲಿ ಬೆಳೆದು ನಿಂತಿರುವ ಸಹೋದರಿಯ ಪರಿವಿಲ್ಲದೆ ಕಂಡ ಕಂಡ ಹೆಣ್ಣುಗಳ ಜೊತೆ ಚಕ್ಕಂದ ಮಾಡಿ ಸುತ್ತ ಹತ್ತಳಿಗೆ ವಾದಿರಾಜನೆಂದು ಜೈಕರ ಹಾಕಿಸಿಕೊಳ್ಳುವ ವಾದಿರಾಜ, ಆ ನಿನ್ನ ಸೊಕ್ಕಿಗೆ ಉತ್ತರ ವಿಧಿಸುವಾದ್ರೆ ನನ್ನ ಹೆಸರು ಧರ್ಮರಾಜನೇ ಅಲ್ಲ. ಯಾ.